ಲಕ್ಷ್ಮಣ ನಿನಗೆ ಅದ್ರ ಪಕ್ಕ ಅಂತ ಹತ್ತಿಲ್ಲ.
ಹೆಂಗ?
ಇಲ್ಲಿ ನನ್ನ ಕಡೆ ಕೇಳ್ಕೊ, ಮುಂದಿನ ಸ್ಟೇಜ್ ಕಡೆ ಹುಷಾರಾಗಕ್ಕೆ.
ಹಾ.
ಎಷ್ಟೋ ಹುಷಾರಾಗ್ಯಾವತ್ತ, ನೀ ಯಾಕೆ ಗಿಡದ ತಪ್ಪಲು ನನ್ನ ಕೂಸು ನೀ, ನಾನು ನೀನು ಆಗವ್ನಿ ನೋಡು.
ಹಾ. ಹಾ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರ, ತಾಯಿ ಗರ್ಭದೊಳಗೆ ಬಂದ ಬಳಕ ಆಕಾರದ ಕೈಯ ಕಾಲ ಎಲ್ಲ ಚಲನವಲನ ತಯಾರಾತು.
ನೀರಿನ ಆಕಾರ. ಇಲ್ಲಿ ಬಂದ
ನಿನ್ನಲ್ಲಿದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ನಿನ್ನಲ್ಲಿದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ಇದಕ್ಕ ಅಂದಾರ ನಿರಾಕಾರ.
ಹಾ. ಹೌದು.
ಇಲ್ಲೇ ಐತಿ ನೋಡು ನಿರಾಕಾರ. ಸುಳ್ಳು ಯಾಕೆ ನಮ್ಮಪ್ಪ ನಿರಾಕಾರದಾಗಿದ್ರಿ, ನಿಮ್ಮಪ್ಪ ನಿರಾಕಾರದಾಗಿದ್ದಾಗಿದ್ದಂದ್ರೆ ಯಾವ ಆಕಾರದಾಗಿದ್ದ? ಏನ ಕರ್ರಗಿದ್ದು, ಬೆಳಗಿದ್ದು, ಕೆಂಪಗಿದ್ದು, ಹಸಿರಿದ್ದು?
ಕೇಳೈತ್ಲ ಮೊದಲ.
ಮತ್ತ ನಿನಗೊಂದು ಮಾತು ಕೇಳೇನಿ, ಅದು ಏನಾಗಿ ಉಳ್ದೈತಿ ಅಂತ ಹೇಳಿ ಕೇಳಿನಿ, ಬ್ರಹ್ಮ ಕಪಾಲಿಯಾಗಿ ಉಳ್ದೈತಿ ಅಂದಿ.
ಹಾ.
ಶಾನ್ಯ ಭಾಳದಿ ಅದ ಏನು ಹತ್ತಾರು ತಗೊಂಡಿದತ್ ಕೇಳಿ ನಿನಗನ, ಏನು ಎದರ್ಲೆ ಹೊಡೆದಾನತ್ ಕೇಳೇನಿ. ಪರಮಾತ್ಮ ಪರಮಾತ್ಮ ಏನ ತಲವಾರ್ಲೆ ಹೊಡೆದು, ಏನ ತನ್ನ ಉಗುರ್ಲೆ ಚೂಟಿದು, ಏ ಹೆಂಗ ಹೊಡೆದಾನು ಅಂತ ಕೇಳೇನಿ.
ಹಾ.
ಅದನ್ನ ಅಲ್ಲೇ ದಾಂಡಿಗೆ ಸರಿ ಸೇರಿ ಕೇಳಿದ್ದು ಬಿಡ್ತೀರಿ, ಕೇಳ ಅದು ಹೇಳ್ತೀರಿ, ಇದನ್ನ ಬಿಟ್ಟು ಬಿಡ್ರಿ ತಮ್ಮ.
ಹಾ. ಹಾ.
ಯಾಕಂದ್ರೆ ಎಲ್ಲಿ ಕೇಳೇನಿ ಪ್ರಶ್ನೆ ಉತ್ತರ ಬಿ ಅಲ್ಲೇ ಹೇಳೇನಿ, ಅದನ್ನ ಈಗ ತಿಳ್ಕೊಳ್ಳೋವಾದ್ರೆ ಬಂದು ಹೇಳ್ಬೋದು ನೀ.
ಹೇಳ್ತಾ ಹೇಳ್ತಾ
ಅದಕ್ಕೆಪ್ಪ ಇನ್ನ ಭಾಳ ನಾವ ನಿಂತ ಬೇಸರ ಆಗೋದು ಬೇಡ, ಅವ್ರಿಗೆ ಒಂದು ಸಂದ ಕೊಟ್ಟು ಬಿಡ್ರಿ.
ಬೇಡ. ಹಾ.
ಮತ್ತೆ ಇನ್ನೊಂದು ಮಾತ್ರಿ, ಪ್ರಕೃತ ದೇವಿ ಅಂತ ಹೇಳಿ ನನ್ನ ದೇವಿಗೆ ನಾಮಕರಣ ಬಂದೈತೆ ಅಂತ ನಾ ಹೇಳಿನಿ.
ಏನ ಹೇಳಿದಿ?
ದಯವಿಟ್ಟು ದೈವದವ್ರ ಶಾಂತ ರೀತಿಯಾಗಿ ಕೂತು ಕೇಳ್ರಿ. ಪ್ರಕೃತ ದೇವಿ ಅಂತ ಹೇಳಿ ನಾಮ ಬಂದತಿ ನನ್ನ ಆದಿಶಕ್ತಿಗೆ ಅಂತ ನಾವು ಹೇಳಿದೀವಿ.
ಹೇಳಿಲ್ಲ.
ಪೃಥ್ವಿರಾಜ ಅಂತ ಹೇಳಿ ಇವ್ರ ಅಪ್ಪ ಹೆಸರು ಬಂದೈತೆ ಅಂತ.
ಹಾ.
ದೈವದವ್ರು ಏನೋ ಶಾನೆ ಅದರಿ ಮಳ್ಳೆ ಅನ್ನಂಗಿಲ್ಲ. ಪೃಥ್ವಿ ಅಂದ್ರೆ ಹೆಣ್ಣು ಏನ ಗಂಡು?
ಏ ಪ್ರತಿ ಕಣ್ಣಿಗೆ ಕಾಣ್ತತಿ ಅಂದ್ರೆ ಹೆಣ್ಣದ.
ಅಪ್ಪ ಇದು ಭೂಮಿಗೆ ಪೃಥ್ವಿ ಅಂತ ಹೇಳಿ ಕರೀತಾರ.
ಹಾ.
ಪ್ರಕೃತ ಅಂದ್ರೆ ನಿಸರ್ಗ, ನಿಸರ್ಗನು ಒಂದು ಹೆಣ್ಣ.
ಹಾ. ಹಾ.
ಪೃಥ್ವಿ ಅಂದ್ರೆ ಭೂಮಿ, ಗೋಲಾಕಾರ ತಿರುಗ್ತೈತಿ ಭೂಮಿ. ಪೃಥ್ವಿ ಅಂದ್ರೆ ಪೃಥ್ವಿ ರಾಜ ಹೆಂಗಾಗ್ತಾನಿವ?
ರಾಜ ಆಗಂಗಿಲ್ಲ.
ರಾಜ ಇದ್ದಪ್ಪ ಅಂದ್ರೆ ಇದ್ರೊಳಗೆ ಬಿತ್ತಬಾರ್ದ, ರಾಜನಾಗಿ ಯಾರು ಬಿತ್ತತಾರ ನೀ ಅಂದ್ರೆ?
ಏ ರಾಜನೊಳಗೆ ರಾಜ ಹೆಂಗ್ ಬಿತ್ತಾನ? ರಾಣಿ ಬೇಕಾದಕ್ಕ.
ಪೃಥ್ವಿಗೆ ರಾಣಿ ಅವತಾರ ಐತದು.
ಹಾ.
ತಮ್ಮ ತಿಳಿದ್ರ ಒದರ್ ಲಕ್ಷ್ಮಣ, ತಿಳಿಲಿಕ್ಕ ಬಹಳ ಗೊಳ್ಳ ಗೊಚ್ಚ ಕಟ್ಲಕ್ ಹೋಗ್ಬೇಡ.
ಹಾ.
ನನಗೆ ತಿಳಿದಟ್ಟು ನೀ ಎಟ್ಟೆಟ್ಟು ಕೇಳಿದಿ, ಗಂಡಂದು ಕೇಳಿದಿ, ದೇವ್ರದಕ್ಕೆ. ಮತ್ತೆ ದೇವ್ರಿಗೆ ಸಾವ ಕೇಡ ಇಲ್ಲತ್ರಿ, ದೇವ್ರಿಗೆ ಸಾವ ಕೇಡ ಇಲ್ಲ ಅಂತ ಹೇಳತ್ತೇನೋ.
ಹಾ.
ನಿನ್ನ ದೇವ್ರು ಯಾವ ಜಾಗನ್ಯಾಗ ಸತ್ತತಿ? ಮತ್ತೆ ದೇವ್ರ ಉಣಂಗಿಲ್ಲತ್ರಿ ಒಟ್ಟ.
ಹಾ.
ದೇವ್ರು ಉಣಾವಲ್ಲ, ತಿನ್ನಾವಲ್ಲ, ಹಸು ಇಲ್ಲ, ನಿದ್ದಿಲ್ಲ, ನೀರಡಿಕೆ ಎಲ್ಲ, ಅವಂಗ ಸಾವಿಲ್ಲ ಕೇಡಿಲ್ಲ.
ಯಾ ಯಾ ಉಣಂಗಿಲ್ಲ ನಾವು ನಾವು ಉಣಸಿದವನು ಅವನದಾನತ್ತ.
ಇರ್ಲಿ, ದೇವ್ರಿಗೆ ಸಾವಿಲ್ಲ ಅಂತ ಹೇಳ್ಯಾನು.
ಹಾ.
ಎಲ್ಲಿ ಸತ್ತದ ನಿನ್ನ ದೇವ್ರು ಹೇಳ್ತಾನೆ ಕೇಳ. ಏದೋ ಹೊಲದ ಕಣದಾಳದವರು ಮತ್ತೊಂದು ಮಾತ ಹೇಳತ, ಏ ದೇವ್ರ ಒಟ್ಟ ಸತ್ತಿಲ್ಲ ಅಂದಿ ಕೇಳೋ ಮಂದ್ಯಾಗ, ತಮ್ಮ ಕೃಷ್ಣ ಪರಮಾತ್ಮ ದೇವ್ರ ಇದ್ದು ಆವಾಗ, ತಮ್ಮ ಅಂತ ಸಹಿತ ಸತ್ತನ ನರ ಮಾನವನ ಕೈಯಾಗ.
ಏ ದ್ವಾಪರ ಯುಗ ಅಂತ್ಯಕಾಲ ಸಮೀಪದೊಳಗ ಬಂದ ಬಳಿಕ
ಏನ್ ಮಾಡ್ಯಾರ?
ಏ ತಿರುಗಾಡುತ್ತ ಕೃಷ್ಣ ಬಂದು ಗಿಡದ ಬಾಡ್ಯಾಗ ತಮ್ಮ ಉದ್ದ ಕಾಲ ಮಾಡಿ ಕೂತಿದ ಆಗಿನ ಗಳಿಗ್ಯಾಗ. ಬ್ಯಾಟಿ ಆಡ್ಬೇಕಂತ ತಿಳಿದ ಒಬ್ಬ ಬ್ಯಾಡ ಬಂದ ಆಲೆ. ಏ ದೂರಿಂದ ನಿತ್ತ ನೋಡ್ಯಾನಪ್ಪ ಗಿಡದ ಬುಡದಾಗ ಯಾವ್ದೋ ಪ್ರಾಣಿ ಕೂತೈತೆಂದು ತಮ್ಮ ಗಿಡದ ಬಾಡ್ಯಾಗ. ತಮ್ಮ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟು ಆವಾಗ. ಏ ಬಾಣ ಅದು ಡೈರೆಕ್ಟ್ ಕೃಷ್ಣ ಪರಮಾತ್ಮಗ ಕೇಳೋ. ಏ ಬಾಣ ಹೋಗಿ ನಟ್ಟಿತ ಅಂಗಾಲದ ಒಳಗ ಜಾಗದ ಮ್ಯಾಲ ಕೃಷ್ಣ ಸತ್ತಾನಪ್ಪ ಆಗಿನ ಗಳಿಗ್ಯಾಗ. ಎಲ್ಲ ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡೀವೀಗ. ಏ ಸಣ್ಣದ ಒಂದ ಪ್ರಶ್ನೆ ಇಡ್ತೀವ ಕಣದಾಳ ಹುಡುಗಾಗ. ಅಗಸಿ ಬೋರ್ಗಲ್ಲ ಯಾರ ಆಗಿ ಬಿದ್ದಾರ ಜಗದಾಗ. ಅದು ಏನ ಇತ್ತ ತಮ್ಮ ಆಗೋಕ್ಕಿಂತ ಮೊದಲಾಗ. ಏ ಬೋರಗಲ್ಲ ಆದವ್ರ ಹೆಸರು ನನಗ ತಿಳಿಸಬೇಕು.
ಅಲ್ಲೇ ಯಾಕ
ಏ ಬಂದ್ರ ನಿನಗ ಹೇಳಬೇಕ ಕೂಡಿದ ಮಂದ್ಯ ಬರದಿದ್ದ ರೊಕ್ಕ ಇಟ್ಟ ಹೋಗೋ ಹೇಳುವೆ ನಿನಗ. ಒಳ್ಳೆ ದೇವ್ರ ದೇವ್ರ ಅಂತ ಕೇರಿ ಕೇರಿ
ಕಿರಿಕಿರಿ ಹಚ್ಚಬೇಡ ಕೋಂತೆ ಕುಂತೆ ಕೋಂತೆ
ಬೋಳಿ ಸರಸಿ ಬಡದೇವ ನಿಮ್ಮ ನ್ಯಾತೀಯ. ಏ ಕಂದ ಕಾಶಿ ಮನ ಅನಂತ ವಂದನೆಗಳು ಕಂದ ಕಾಶಿ ಮನ
ಅನಂತ ವಂದನೆಗಳು ಕಂದ ಕಾಶಿಮನ ಅನಂತ ವಂದನೆಗಳು.
ಕಂದ ಕಾಶಿ ಮನ ಅನಂತ ವಂದನೆಗಳು. ಸವಾಲು ಮಾಡಿ ನಿನ್ನ ಕೇಳ್ಯಾರ
ಯಾವ
ಮಗ ಹಡದಾನವನಿಗೆ ಹೇಳುವ.
ಅವರ ತಾಯಿ ತಂದೆಯ ಹೆಸರು
ಆ ಜನ ಹೆಸರ ಮೋತ್ಯನ ಹೆಸರ ಮಗ.
ಹೆಸರ ಹಾಗೆ.
ಹ್ಞೂ, ಕ್ಯಾಲಿ ಅಂತವ್ರು ಹಾಡಿಲ್ಲಪ್ಪ, ಕ್ಯಾಲಿ ಅವ್ರು ಹಾಡಿಲ್ಲ, ಆದ್ರೂ ನಾವೊಂದು ಹಾಡಿ ಹೋಗಿಬಿಡುನು.